ಪ್ರಥಮ ಪಿ ಯು ಸಿ ರಾಜ್ಯಶಾಸ್ತ್ರ ವಿಷಯದ ನಾಲ್ಕನೆಯ ಅಧ್ಯಾಯ, ಅದರಲ್ಲಿ ಆದರ್ಶ ಸಂವಿಧಾನದ ಅಗತ್ಯ ಅಂಶಗಳು. ಒಂದು ಆದರ್ಶ ಸಂವಿಧಾನ ಅಂತ ಹೇಳಿ ಒಂದು ಸಂವಿಧಾನವನ್ನು ನಾವು ಕರಿಬೇಕು ಅನ್ನೋದಾದರೆ ಆ ಸಂವಿಧಾನದಲ್ಲಿ ಯಾವ್ಯಾವ ವಿಷಯಗಳು ಇರಬೇಕು, ಏನೇನು ಇದ್ದರೆ ನಾವು ಅದನ್ನು ಒಂದು ಆದರ್ಶ ಸಂವಿಧಾನ ಅಂತೇಳಿ ಕರಿಬೋದು, ಒಂದು ಐಡಿಯಲ್ ಕಾನ್ಸ್ಟಿಟ್ಯೂಷನ್ ಅಂತೇಳಿ ನಾವು ಅದನ್ನು ಕರಿಬೋದು. ಈ ಒಂಬತ್ತು ವಿಷಯಗಳು ಆ ಸಂವಿಧಾನದಲ್ಲಿ ಇರಬೇಕು ಅಂತೇಳಿ ರಾಜ್ಯಶಾಸ್ತ್ರ ತಜ್ಞರುಗಳು ಒಂದು ಪಟ್ಟಿಯನ್ನು ಮಾಡ್ತಾರೆ. ಯಾಕೆ ಈ ರೀತಿ ಮಾಡ್ತಾರೆ ಅಂತಂದರೆ, ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಸಂವಿಧಾನಗಳು ಒಂದೇ ರೀತಿಯಾದ ಧ್ಯೇಯವನ್ನು, ಸ್ವರೂಪವನ್ನು, ಲಕ್ಷಣಗಳನ್ನು, ಉದ್ದೇಶಗಳನ್ನು ಇವುಗಳನ್ನೆಲ್ಲವನ್ನ ಹೊಂದಿಲ್ಲ. ಅವೆಲ್ಲವುಗಳು ಕೂಡ ಆಯಾ ದೇಶ ತನಗೆ ತನ್ನ ಜನರ ಸಾಂಪ್ರದಾಯಿಕ ಬದುಕು ಮತ್ತು ಅಲ್ಲಿನ ಪರಿಸ್ಥಿತಿಗಳಿಗೆ ಸರಿಯಾಗಿ ಹೊಂದಿಕೊಳ್ಳುವಂಥ ಸಂವಿಧಾನಗಳನ್ನು ಆಯಾ ದೇಶಗಳು ಮಾಡ್ಕೊಳ್ತಾ ಹೋಗ್ತವೆ. ಆದ್ದರಿಂದ ನಾವು ವಿಶ್ವದಾದ್ಯಂತ ಇರ್ತಕ್ಕಂಥ ಎಲ್ಲ ಸಂವಿಧಾನಗಳನ್ನು ಒಂದೇ ರೀತಿಯದಾಗಿ ನೋಡಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕಾಗಿ ಒಂದಿಷ್ಟು ಸಿಮಿಲಾರಿಟೀಸ್, ಒಂದಿಷ್ಟು ಹೋಲಿಕೆಗಳು ಇರ್ತಕ್ಕಂಥ, ಒಂದಿಷ್ಟು ಸಾಮ್ಯತೆಗಳು ಇರ್ತಕ್ಕಂಥ ಎಲ್ಲ ಸಂವಿಧಾನಗಳಲ್ಲಿ ಇರಬಹುದಾಗಿರ್ತಕ್ಕಂಥ ಕೆಲವೊಂದು ವಿಷಯಗಳನ್ನು ಹೆಕ್ಕಿ ತೆಗೆದು ಇಂಥ ವಿಷಯಗಳು ಇದ್ದರೆ ನಾವು ಅದನ್ನು ನಾವು ಒಂದು ಆದರ್ಶವಾಗಿರ್ತಕ್ಕಂಥ ಸಂವಿಧಾನ ಅಂತೇಳಿ ಕರಿಬಹುದು ಅಂತೇಳಿ ಪಟ್ಟಿಯನ್ನು ಮಾಡಲಾಗಿದೆ. ಆ ಪಟ್ಟಿನೇ ಇದು ಆದರ್ಶ ಸಂವಿಧಾನದ ಅಗತ್ಯಾಂಶಗಳು. ಮೊದಲಿಗೆ ಅದರಲ್ಲಿ ಧ್ಯೇಯ ಮತ್ತು ಗುರಿಗಳು, ಸ್ಪಷ್ಟತೆ ಮತ್ತು ಖಚಿತತೆ, ಸಮಗ್ರತೆ, ಸಮಗ್ರ ಮತ್ತು ಸಂಕ್ಷಿಪ್ತ ಸಂವಿಧಾನ, ರಾಜ್ಯದ ರಚನೆ, ಸರ್ಕಾರದ ಮಾದರಿ, ಸರ್ಕಾರದ ವಿವಿಧ ಅಂಗಗಳ ಬಗ್ಗೆ ವಿವರಣೆ, ಮೂಲಭೂತ ಹಕ್ಕುಗಳು, ತಿದ್ದುಪಡಿಯ ವಿಧಾನ, ಸ್ವತಂತ್ರ ನ್ಯಾಯಿಕ ವ್ಯವಸ್ಥೆಗೆ ಅವಕಾಶ. ಇಷ್ಟು ಈ ಒಂಬತ್ತು ವಿಷಯಗಳು ಇದ್ದರೆ ಅದನ್ನು ಒಂದು ಆದರ್ಶವಾಗಿರ್ತಕ್ಕಂಥ ಸಂವಿಧಾನ ಅಂತೇಳಿ ಕರಿಬಹುದು ಅಂತ ಹೇಳಿ ಹೇಳಲಾಗಿದೆ. ಅದರಲ್ಲಿ ಮೊದಲನೇ ಒಂದು ವಿಷಯವನ್ನು ನಾವು ನೋಡ್ತಾ ಹೋಗೋಣ. ಈ ಮೊದಲನೆಯ ವಿಷಯ ಧ್ಯೇಯ ಅಥವಾ ಗುರಿಗಳು. ಇವೇನು ಇವು ಧ್ಯೇಯ ಮತ್ತು ಗುರಿಗಳು? ಒಂದು ಸಂವಿಧಾನ ಒಂದು ಸಂವಿಧಾನ ರಚನೆಯಾಗ್ತಾ ಇರ್ತಕ್ಕಂಥ ಹಂತದಲ್ಲಿ ಆ ಸಂವಿಧಾನವನ್ನು ರಚನೆ ಮಾಡ್ಕೊಳ್ತಾ ಇರ್ತಕ್ಕಂಥ ಉದ್ದೇಶ ಏನು, ಅದರ ಧ್ಯೇಯಗಳು ಏನಿದ್ದಾವೆ, ಆ ದೇಶವನ್ನು ಯಾವ ರೀತಿ ವಿಶ್ವ ಸಮುದಾಯದ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇದೆ, ತನ್ನ ಜನರಿಗೆ ಯಾವ ರೀತಿಯ ಒಂದು ಸವಲತ್ತುಗಳನ್ನು, ಯಾವ ರೀತಿಯ ಉದ್ದೇಶಗಳನ್ನು, ಧ್ಯೇಯಗಳನ್ನು ಇಟ್ಟುಕೊಂಡು ತನ್ನ ಜನತೆಗೆ ಆಡಳಿತವನ್ನು ನೀಡಲಿಕ್ಕೋಸ್ಕರ ಈ ಒಂದು ಸಂವಿಧಾನವನ್ನು ರಚನೆ ಮಾಡಿಕೊಳ್ಳಾಗ್ತಾ ಇದೆ ಎನ್ನುವುದನ್ನು ಹೇಳ್ತದೆ. ಆ ಪ್ರತಿಯೊಂದು ಸಂವಿಧಾನ ತನ್ನ ಸಂವಿಧಾನದಲ್ಲಿ ಹೇಳ್ತಾ ಹೋಗ್ತದೆ. ಎಲ್ಲ ಸಂವಿಧಾನಗಳ ಧ್ಯೇಯಗಳು ಮತ್ತು ಗುರಿಗಳು ಹಾಗೂ ಉದ್ದೇಶಗಳು ಒಂದೇ ರೀತಿಯದಾಗಿ ಇರೋದಿಲ್ಲ. ಅವೆಲ್ಲವುಗಳು ಕೂಡ ಆಯಾ ದೇಶದ ಸಾಂಪ್ರದಾಯಿಕ ಮತ್ತು ಆಯಾ ದೇಶದ ವಾಸ್ತವಿಕ, ಆಯಾ ದೇಶದ ಪರಿಸ್ಥಿತಿಗಳನ್ನು ಅವಲಂಬಿಸಿಕೊಂಡು ಆ ಸಂವಿಧಾನಗಳು ಅವರ ಅವರ ಗುರಿಗಳನ್ನು, ಧ್ಯೇಯಗಳನ್ನು, ಉದ್ದೇಶಗಳನ್ನು ಅವರು ರೂಢಿಸ್ಕೊಂಡಿರ್ತಾರೆ. ಹಾಗಿದ್ಮೇಲೆ ನಮ್ಮ ಭಾರತ ದೇಶ ಯಾವ ರೀತಿಯ ಧ್ಯೇಯವನ್ನು ಹೊಂದಿದೆ ಎನ್ನುವುದನ್ನು ನಮ್ಮ ಭಾರತ ದೇಶ ಸ್ಪಷ್ಟವಾಗಿ ಸ್ಪಷ್ಟವಾಗಿ ಸಂವಿಧಾನದ ಪೂರ್ವ ಪೀಠಿಕೆಯಲ್ಲೇ ಹೇಳ್ಕೊಂಡಿದೆ. ನಮ್ಮ ಸಂವಿಧಾನವನ್ನು ನಾವು ಯಾಕೆ ರಚನೆ ಮಾಡ್ಕೊಳ್ತಾ ಇದ್ದೇವೆ, ಯಾವ್ಯಾವ ಧ್ಯೇಯಗಳನ್ನು ಇಟ್ಕೊಂಡು ರಚನೆ ಮಾಡ್ಕೊಳ್ತಾ ಇದ್ದೇವೆ, ಯಾವ್ಯಾವ ಉದ್ದೇಶಕ್ಕಾಗಿ ನಾವು ಭಾರತದ ಸಂವಿಧಾನವನ್ನು ನಾವು ರಚನೆ ಮಾಡ್ಕೊಳ್ತಾ ಇದ್ದೇವೆ ಅಂತ ಹೇಳಿ ಲಿಖಿತ ರೂಪದಲ್ಲಿ ಸ್ಪಷ್ಟವಾಗಿ ನಮ್ಮ ಭಾರತ ದೇಶ ಹೇಳ್ಕೊಂಡ್ಬಿಟ್ಟಿದೆ. ಒಂದು ಸಂಕ್ಷಿಪ್ತವಾಗಿ ಅದರ ಒಂದು ನೋಟವನ್ನು ನೋಡೋಣ. ನಮ್ಮ ಭಾರತ ದೇಶದ ಸಂವಿಧಾನದ ಧ್ಯೇಯ ಮತ್ತು ಉದ್ದೇಶ ಹಾಗೂ ಗುರಿಗಳು ಏನಿದ್ದಾವೆ, ಯಾವ ರೀತಿಯ ಒಂದು ದೇಶವನ್ನು ಕಟ್ಟಲಿಕ್ಕೆ ನಾವು ಒಂದು ಸಂವಿಧಾನವನ್ನು ರಚನೆ ಮಾಡ್ಕೊಳ್ತಾ ಇದ್ದೇವೆ, ಹಾಗೂ ಯಾವ ದೇಶ ಯಾವ ರೀತಿಯ ಸವಲತ್ತುಗಳನ್ನು, ಯಾವ ಯಾವ ವಿಷಯಗಳನ್ನು ತನ್ನ ಪ್ರಜೆಗಳಿಗೆ ಕೊಡಲಿಕ್ಕೋಸ್ಕರ ಭಾರತ ದೇಶ ತನ್ನ ಸಂವಿಧಾನವನ್ನು ರೂಪಿಸ್ಕೊಂಡಿದೆ ಅನ್ನೋದನ್ನು ನಾವು ನೋಡೋಣ. ಭಾರತದ ಪ್ರಜೆಗಳಾದ ನಾವು ನಮ್ಮ ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಪರಿವರ್ತಿಸಲು ಮತ್ತು ತನ್ನ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯವನ್ನು ಒದಗಿಸಲು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ ಮತ್ತು ಆರಾಧನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು, ವ್ಯಕ್ತಿ ಗೌರವ ಹಾಗೂ ರಾಷ್ಟ್ರೀಯ ಏಕತೆ ಮತ್ತು ಸಮಗ್ರತೆಯನ್ನು ರಕ್ಷಿಸಿ ಭ್ರಾತೃತ್ವ ಮನೋಭಾವನೆಯನ್ನು ಮೂಡಿಸುವ ಸಲುವಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನವನ್ನು ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಅಂಗೀಕರಿಸಿ ನಮಗೆ ನಾವೇ ಅರ್ಪಿಸಿಕೊಂಡಿದ್ದೇವೆ. ನೋಡ್ರಿ, ಇಲ್ಲಿ ಎಷ್ಟು ಉದ್ದೇಶಗಳು, ಧ್ಯೇಯಗಳು, ಗುರಿಗಳು ಇದ್ದಾವೆ. ನಾವು ನಮ್ಮ ಭಾರತ ದೇಶವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಸ್ಥಾಪಿಸಲು ನಾವು ನಮ್ಮ ದೇಶವನ್ನು ಯಾವ ಏನನ್ನಾಗಿ ಸ್ಥಾಪನೆ ಮಾಡಲಿಕ್ಕೆ ಹೊರಟಿದ್ದೇವೆ? ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಸ್ಥಾಪನೆ ಮಾಡಲಿಕ್ಕೆ ಹೊರಟಿದ್ದೇವೆ. ಇದು ನಮ್ಮ ಸಂವಿಧಾನ ರಚನಾಕಾರರ ಮತ್ತು ನಮ್ಮ ಭಾರತೀಯರ, ನಮ್ಮ ಪೂರ್ವಜರ ಉದ್ದೇಶ ಆಗಿತ್ತು. ನಮ್ಮ ದೇಶವನ್ನು ಏನನ್ನಾಗಿ ಪರಿವರ್ತನೆ ಮಾಡಲಿಕ್ಕಾಗಿ ಮತ್ತು ಏನೇನು ವಿಚಾರಗಳನ್ನು ಪ್ರಜೆಗಳಿಗೆ ಕೊಡಮಾಡಲಿಕ್ಕಾಗಿ, ನ್ಯಾಯವನ್ನು, ಸ್ವಾತಂತ್ರ್ಯವನ್ನು, ಸಮಾನತೆಯನ್ನು, ಭ್ರಾತೃತ್ವವನ್ನು ಮೂಡಿಸಲಿಕ್ಕಾಗಿ ಈ ಉದ್ದೇಶಗಳೇನಿದ್ದಾವಲ್ಲ, ಈ ಗುರಿಗಳೇನಿದ್ದಾವಲ್ಲ, ಈ ಉದ್ದೇಶ ಮತ್ತು ಗುರಿಗಳನ್ನು ಒಂದು ದೇಶ ತನ್ನ ಸಂವಿಧಾನದಲ್ಲಿ ವಿವರವಾಗಿ ಮತ್ತು ಸ್ಪಷ್ಟವಾಗಿ ಪ್ರಸ್ತುತಪಡಿಸ್ಕೊಂಡಿರಬೇಕು. ಹಾಗಿದ್ದರೆ ಮಾತ್ರ ಅಂಥ ಒಂದು ಸಂವಿಧಾನವನ್ನು ನಾವೇನಂತ ಕರಿಬೋದು? ಆದರ್ಶವಾದಂಥ ಸಂವಿಧಾನ ಅಂತೇಳಿ ಕರಿಬೋದು. ಮತ್ತು ಎರಡನೇದು ಸ್ಪಷ್ಟತೆ ಮತ್ತು ಖಚಿತತೆ. ಸ್ಪಷ್ಟತೆ ಮತ್ತು ಖಚಿತತೆ. ಸಂವಿಧಾನದಲ್ಲಿ ಹೇಳಲಾಗಿರುವ ವಿಷಯಗಳೆಲ್ಲವುಗಳು ಕೂಡ ಸ್ಪಷ್ಟವಾಗಿ ಇರಬೇಕು, ಖಚಿತವಾಗಿ ಇರಬೇಕು. ಯಾವುದಾದ್ರೂ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಸಂವಿಧಾನ.
ಸಂವಿಧಾನದಲ್ಲಿ ಪ್ರತಿಯೊಂದು ತತ್ವ, ವಿಷಯ, ನಿಯಮ ಹಾಗೂ ಬಳಸಲಾದ ಭಾಷೆ ಅತ್ಯಂತ ಸ್ಪಷ್ಟವಾಗಿಯೂ ಸುಲಭವಾಗಿ ಅರ್ಥವಾಗುವಂತೆಯೂ ಹಾಗೂ ಖಚಿತವಾಗಿ ಅದನ್ನು ಖಚಿತಪಡಿಸಿಕೊಳ್ಳುವ ರೀತಿಯಲ್ಲಿ ಆ ಸಂವಿಧಾನವನ್ನು ಬರವಣಿಗೆಯ ರೂಪದಲ್ಲಿ ಇಟ್ಕೋಬೇಕು. ಅಂಥ ಒಂದು ಸಂವಿಧಾನವನ್ನು ನಾವು ಆದರ್ಶವಾದಂಥ ಸಂವಿಧಾನ. ಯಾಕೆ ಅಂತಂದರೆ ಕಾಲಕಾಲಕ್ಕೆ ಬರ್ತಕ್ಕಂಥ ಕಾನೂನಿನ ತೊಡಕುಗಳು ಅಥವಾ ಯಾವುದೋ ಪರಿಸ್ಥಿತಿಗಳು ಎದುರಾದಂಥ ಸಂದರ್ಭದಲ್ಲಿ ಆಡಳಿತಗಾರರಿಗೆ ಎಲ್ಲ ಮಾಹಿತಿಗಳನ್ನು ನೀಡುವಂತಹ ಪರಿಸ್ಥಿತಿನಲ್ಲಿ ಆ ಸಂವಿಧಾನ ಇರಬೇಕು. ಅಂಥ ಸಂದರ್ಭಗಳಲ್ಲಿ ಖಚಿತವಾದಂಥ ವಿವರಣೆಗಳನ್ನು, ಸ್ಪಷ್ಟವಾಗಿರ್ತಕ್ಕಂಥ ವಿವರಣೆಗಳನ್ನು ಮತ್ತು ಖಚಿತವಾಗಿರ್ತಕ್ಕಂಥ ಸಂಕ್ಷಿಪ್ತವಾದ ರೀ ಖಚಿತವಾಗಿರ್ತಕ್ಕಂಥ ವಿವರಣೆಗಳನ್ನು ಮತ್ತು ಕಾನೂನಿನ ಆ ಎಲ್ಲ ವಿಷಯಗಳನ್ನು ಒದಗಿಸಿಕೊಡ್ತಕ್ಕಂಥ, ಆಡಳಿತಗಾರರಿಗೆ ಸುಲಭವಾಗಿ ಆ ಪರಿಸ್ಥಿತಿಗಳನ್ನು ನಿಭಾಯಿಸಲಿಕ್ಕೆ ಅನುಕೂಲವಾಗ್ತಕ್ಕಂಥ ರೀತಿಯಲ್ಲಿ ಒಂದು ದೇಶದ ಸಂವಿಧಾನ ಇರಬೇಕು. ಇನ್ನು ಮೂರನೆಯದು ಸಮಗ್ರ ಮತ್ತು ಸಂಕ್ಷಿಪ್ತ ಸಂವಿಧಾನ ಆಗಿರಬೇಕು. ಸಮಗ್ರ ಅಂತಂದರೆ ಒಂದು ದೇಶದ ಆಡಳಿತದ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಎಲ್ಲ ವಿಷಯಗಳನ್ನು, ವ್ಯಕ್ತಿಗಳನ್ನು, ಸಂಘ ಸಂಸ್ಥೆಗಳನ್ನು ಹಾಗೂ ಎಲ್ಲ ಸಮಾಜ, ಜಾತಿ, ಧರ್ಮ, ವರ್ಗ, ವರ್ಣ, ಲಿಂಗ ಇವರೆಲ್ಲರಿಗೂ ಕೂಡ ಅನ್ವಯವಾಗ್ತಕ್ಕಂಥ ಒಂದು ಸಂವಿಧಾನವನ್ನು, ಒಂದು ಕಾನೂನನ್ನು ನಾವು ರಚನೆ ಮಾಡಿಕೊಳ್ಬೇಕಾಗಿದೆ. ನಮ್ಮ ಭಾರತದಂಥ ದೇಶದಲ್ಲಿ ಅನೇಕ ಜಾತಿ, ಧರ್ಮ, ಲಿಂಗ, ವರ್ಣ ಇವೆಲ್ಲವುಗಳನ್ನು ಹೊಂದಿರತಕ್ಕಂಥ ನಮ್ಮ ಭಾರತದಂಥ ವಿಸ್ತಾರವಾದಂಥ ದೇಶದಲ್ಲಿ ಒಂದೇ ಒಂದು ಕಾನೂನಿನ ಅಡಿನಲ್ಲಿ ಆ ಎಲ್ಲ ಸಮುದಾಯಗಳನ್ನು, ಆ ಎಲ್ಲ ವರ್ಗಗಳನ್ನು, ಜಾತಿಗಳನ್ನು, ಧರ್ಮಗಳನ್ನು ಸೇರಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ಸಮಗ್ರವಾದಂಥ ಎಲ್ಲ ವಿಷಯಗಳನ್ನು ಸೇರಿಸಿಕೊಂಡಿದ್ದು, ಅನಗತ್ಯವಾದಂಥ ವಿವರಣೆಗಳನ್ನು ನೀಡದೆ ಸಂಕ್ಷಿಪ್ತವಾಗಿ ಅದಕ್ಕೆ ವಿವರಣೆಗಳನ್ನು ನೀಡ್ತಕ್ಕಂಥ, ಅನಗತ್ಯವಾಗಿ ವಿವರಣೆಯನ್ನು ಕೊಡ್ತಾ ಹೋದರೆ ಆ ಸಂವಿಧಾನದ ಗಾತ್ರ ಏನಾಗ್ತದೆ? ದೊಡ್ಡದಾಗ್ತಾ ಹೋಗ್ತದೆ. ಅನಗತ್ಯ ವಿವರಣೆಗಳು ಅದರಲ್ಲಿ ಸೇರಿಸ್ತಾ ಹೋದರೆ ಏನಾಗ್ತದೆ? ಅನೇಕ ಗಲಿಬಿಲಿಗಳು ಉಂಟಾಗಲಿಕ್ಕೆ ಸಾಧ್ಯತೆ ಇರ್ತದೆ. ಆ ಕಾರಣಕ್ಕಾಗಿ ಅದು ಏನಾಗಿರಬೇಕು, ಒಂದು ಸಂವಿಧಾನ ಎಲ್ಲ ವಿಷಯಗಳನ್ನು ಒಳಗೊಂಡಿರ್ತಕ್ಕಂಥ ಸಮಗ್ರವಾಗಿಯೂ ಮತ್ತು ಸಂಕ್ಷಿಪ್ತವಾಗಿ ಅದಕ್ಕೆ ವಿವರಣೆಯನ್ನು ನೀಡ್ತಕ್ಕಂಥ ಸಂವಿಧಾನ ಆಗಿರಬೇಕು. ಅಂಥ ಸಂವಿಧಾನವನ್ನು ನಾವು ಆದರ್ಶ ಸಂವಿಧಾನ ಅಂತೇಳಿ ಕರಿಬಹುದು. ಇನ್ನು ರಾಜ್ಯದ ರಚನೆ, ಒಂದು ರಾಜ್ಯ ಆ ಒಂದು ಸಂವಿಧಾನ ಏನು ಮಾಡಿರಬೇಕು ಅಂತಂದರೆ ರಾಜ್ಯದ ರಚನೆಯ ಬಗ್ಗೆ ಒಂದು ಸ್ಪಷ್ಟವಾದಂಥ ವಿವರಣೆಯನ್ನು ಕೊಟ್ಟಿರಬೇಕು. ಬ್ರಿಟನ್ ದೇಶದಲ್ಲಿ ಇರುವಂಥ ಏಕಾತ್ಮಕ ವ್ಯವಸ್ಥೆಯ ಸಂವಿಧಾನ, ಏಕಾತ್ಮಕ ವ್ಯವಸ್ಥೆಯೇ ಅಥವಾ ಅಮೇರಿಕಾದಂತಹ ಸಂಯುಕ್ತ ವ್ಯವಸ್ಥೆಯೇ, ಹಾಗೆ ಯಾವ ರೀತಿಯ ಒಂದು ವ್ಯವಸ್ಥೆಯನ್ನು ಅಮೇರಿಕ ಸಂಸ್ಥಾನದ ಮಾದರಿಯಲ್ಲಿ ಸಂಯುಕ್ತ ವ್ಯವಸ್ಥೆಯನ್ನು ಹೊಂದಿದ್ದೇವೆಯೇ, ಈ ರೀತಿಯ ಒಂದು ವಿವರವಾದಂಥ ವಿವರಣೆಯನ್ನು ಅದು ಕೊಟ್ಟಿರಬೇಕು. ಅಲ್ಲಿ ಏಕಾತ್ಮಕ ವ್ಯವಸ್ಥೆ ಅಂದ್ರೇನು, ಸಂಯುಕ್ತ ವ್ಯವಸ್ಥೆ ಅಂದ್ರೇನು, ಮುಂದಿನ ತರಗತಿಗಳಲ್ಲಿ ಅವುಗಳನ್ನೇ ಒಂದೊಂದು ತರಗತಿನಲ್ಲಿ ಒಂದೊಂದು ವಿಷಯವನ್ನು ಒಂದೊಂದು ತರಗತಿನಲ್ಲಿ ನಾವು ಚರ್ಚೆ ಮಾಡ್ತೇವೆ. ಈಗ ಇಲ್ಲಿ ನಿಮಗೆ ಅರ್ಥವಾಗುವ ರೀತಿಯಲ್ಲಿ ಹೇಳಲಿಕ್ಕೆ, ಏಕಾತ್ಮಕ ವ್ಯವಸ್ಥೆ ಎಂದರೆ ಒಂದಿಡೀ ದೇಶದ ಆಡಳಿತವನ್ನು ಒಂದೇ ಒಂದು ಸರ್ಕಾರ ನಿಭಾಯಿಸುತ್ತಿದ್ದರೆ ಅದನ್ನು ಏಕಾತ್ಮಕ ಸರ್ಕಾರ ಅಂತೇಳಿ ಕರೀತಾರೆ. ಸಂಯುಕ್ತ ಸರ್ಕಾರ ಅಂತಂದರೆ ಒಂದು ದೇಶದಲ್ಲಿ ಪ್ರಬಲವಾದ ಕೇಂದ್ರ ಸರ್ಕಾರವಿದ್ದು, ಘಟಕ ರಾಜ್ಯಗಳಲ್ಲೂ ಕೂಡ ಒಂದೊಂದು ಘಟಕ ಸರ್ಕಾರಗಳಿದ್ದು, ಕೇಂದ್ರ ಮತ್ತು ಘಟಕ ರಾ ಸರ್ಕಾರಗಳ ನಡುವೆ ಅಧಿಕಾರದ ಹಂಚಿಕೆಯಾಗಿದ್ದರೆ ಅದನ್ನು ಸಂಯುಕ್ತ ಸರ್ಕಾರ ಅಂತೇಳಿ ಕರೀತಾರೆ. ಬ್ರಿಟನ್ ದೇಶದಲ್ಲಿ ಇರ್ತಕ್ಕಂಥ ಒಂದೇ ಒಂದು ಸರ್ಕಾರ ಅಲ್ಲಿ ಇರ್ತಕ್ಕಂಥ ಎಲ್ಲ ವಿಷಯಗಳನ್ನು ನಿಭಾಯಿಸ್ತಕ್ಕಂಥ ಜವಾಬ್ದಾರಿಯನ್ನು ಹೊಂದಿದೆ, ಅದು ಏಕಾತ್ಮಕ ಸರ್ಕಾರ. ಭಾರತದಲ್ಲಿ ದೆಹಲಿನಲ್ಲಿ ಕೇಂದ್ರ ಸರ್ಕಾರ ಇದೆ, ಮತ್ತು ಪ್ರತಿ ರಾಜ್ಯಗಳ ರಾಜಧಾನಿನಲ್ಲೂ ಕೂಡ ಒಂದೊಂದು ರಾಜ್ಯ ಸರ್ಕಾರಗಳಿದ್ದಾವೆ, ಘಟಕ ರಾಜ್ಯ ಸರ್ಕಾರಗಳಿದ್ದಾವೆ, ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಅಧಿಕಾರದ ಹಂಚಿಕೆಯಾಗಿದೆ. ಇದನ್ನು ಸಂಯುಕ್ತ ಸರ್ಕಾರ ಅಂತೇಳಿ ಕರೀತಾರೆ. ಒಂದು ರಾಜ್ಯ ರಚನೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಆ ಸರ್ಕಾರದ ರಚನೆ ಯಾವ ರೀತಿಯಾಗಿದೆ, ಅದು ಏಕಾತ್ಮಕ ಸರ್ಕಾರವೇ ಅಥವಾ ಸಂಯುಕ್ತ ಸರ್ಕಾರವೇ ಎನ್ನುವುದನ್ನು ಆ ದೇಶದ ಸಂವಿಧಾನವೇ ಏನು ಮಾಡಿರಬೇಕು, ಸ್ಪಷ್ಟಪಡಿಸಿರಬೇಕು ಮತ್ತು ಖಚಿತಪಡಿಸಿರಬೇಕು. ಇನ್ನು ಸರ್ಕಾರದ ಮಾದರಿ, ಈ ಸರ್ಕಾರದ ಮಾದರಿ ಯಾವ ರೀತಿ ಇರಬೇಕು? ಉದಾಹರಣೆಗೆ ಒಂದು ಸರ್ಕಾರ ಈ ದೇಶದಲ್ಲಿ ಆ ಸಂವಿಧಾನವು ಏನು ಮಾಡಿರಬೇಕು, ಆ ದೇಶದ ಸರ್ಕಾರದ ಮಾದರಿ ಯಾವುದು, ಯಾವ ಮಾದರಿಯ ಸರ್ಕಾರವನ್ನು ಅದು ರಚನೆ ಮಾಡ್ತಾ ಇದೆ ಅಂತ ಹೇಳಿ ತಿಳಿಸ್ಬೇಕು. ಹೇಗೆ ಅಂತಂದರೆ, ಅಮೆರಿಕ ದೇಶದಲ್ಲಿ ಇರ್ತಕ್ಕಂಥ ಅಧ್ಯಕ್ಷೀಯ ಸರ್ಕಾರವೇ, ಅಮೆರಿಕ ದೇಶದಲ್ಲಿ ಇರುವಂತಹ ಅಧ್ಯಕ್ಷೀಯ ಸರ್ಕಾರವೇ ಭಾರತದಲ್ಲಿ ಯಾವ ರೀತಿ ಇದೆ, ಸಂಸದೀಯ ಸರ್ಕಾರವೇ? ಅಧ್ಯಕ್ಷರು ಕಾರ್ಯಾಂಗದ ಅಧಿಕಾರಗಳನ್ನು ಚಲಾವಣೆಯನ್ನು ನೇರವಾಗಿ ಮಾಡುತ್ತಿದ್ದರೆ, ಚುನಾಯಿತ ಅಧ್ಯಕ್ಷರು ಕಾರ್ಯಾಂಗದ ಸಮಸ್ತ ಕಾರ್ಯನಿರ್ವಹಣಾಧಿಕಾರಗಳನ್ನು ಅವರೇ ಚಲಾಯಿಸುತ್ತಿದ್ದರೆ ಅದನ್ನು ಅಧ್ಯಕ್ಷೀಯ ಸರ್ಕಾರ ಅಂತೇಳಿ ಕರೀತಾರೆ. ಇನ್ನು ಶಾಸಕಾಂಗವು ಕಾರ್ಯಾಂಗದ ಅಧಿಕಾರಗಳನ್ನು ಚಲಾಯಿಸುತ್ತಿದ್ದರೆ, ಶಾಸಕಾಂಗವು ಕಾರ್ಯಾಂಗದ ಅಧಿಕಾರಗಳನ್ನು ಚಲಾಯಿಸುತ್ತಿದ್ದರೆ, ಕಾರ್ಯಾಂಗವು ಶಾಸಕಾಂಗಕ್ಕೆ ಅಧೀನನಾಗಿದ್ದರೆ ಅಂಥ ಸರ್ಕಾರವನ್ನು ಏನಂತ ಕರೀತಾರೆ? ಸಂಸದೀಯ ಸರ್ಕಾರ ಅಂತೇಳಿ ಕರೀತಾರೆ. ಹಾಗಿದ್ದ ಮೇಲೆ ಸರ್ಕಾರದ ಮಾದರಿ ಯಾವುದು? ಅದು ಅಧ್ಯಕ್ಷೀಯ ಮಾದರಿಯ ಸರ್ಕಾರವೇ ಅಥವಾ ಸಂಯುಕ್ತ ಸರ್ಕಾರ ಅಥವಾ ಸಂಸದೀಯ ಸರ್ಕಾರವೇ ಎನ್ನುವುದನ್ನು ಆ ಸಂವಿಧಾನವೇ ಏನು ಮಾಡಿರಬೇಕು? ಸ್ಪಷ್ಟಪಡಿಸಿರಬೇಕು. ಇನ್ನು ಸರ್ಕಾರದ ವಿವಿಧ ಅಂಗಗಳ ಬಗ್ಗೆ ವಿವರಣೆ. ಸರ್ಕಾರ ಮೂರು ಅಂಗಗಳನ್ನು ಹೊಂದಿದೆ.
ಸರ್ಕಾರ ಮೂರು ಅಂಗಗಳನ್ನು ಹೊಂದಿದೆ. ಈಗಾಗಲೇ ನಿಮಗೆ ಈ ವಿಷಯ ಪದೇ ಪದೇ ಚಾಲ್ತಿಗೆ ಬಂದಿರೋದ್ರಿಂದ, ಚರ್ಚೆಯಲ್ಲಿ ಬಂದಿರೋದ್ರಿಂದ ನಮ್ಗೆ ಈಗಾಗಲೇ ಗೊತ್ತಾಗಿದೆ, ಸರ್ಕಾರಕ್ಕೆ ಮೂರು ಅಂಗಗಳಿದ್ದಾವೆ. ಅದನ್ನು ಶಾಸಕಾಂಗ ಅಂತೇಳಿ ಕರಿತೇವೆ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಅಂತೇಳಿ ಮೂರು ಅಂಗಗಳು ಇದ್ದಾವೆ. ಈ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಈ ಸರ್ಕಾರದ ವಿವಿಧ ಅಂಗಗಳು ಏನಿದ್ದಾವೆ ಅವುಗಳ ಬಗ್ಗೆ ವಿವರಣೆಯನ್ನು ಆ ದೇಶದ ಸಂವಿಧಾನವೇ ಸ್ಪಷ್ಟಪಡಿಸಿರಬೇಕು. ಹೆಂಗೆ ಶಾಸಕಾಂಗ, ಆ ಶಾಸಕಾಂಗ ಏನೆಲ್ಲ ಕೆಲಸಗಳನ್ನು ಮಾಡಬೇಕು, ಹೇಗೆ ರಚನೆಯನ್ನು ಹೊಂದಬೇಕು, ಒಬ್ಬ ಶಾಸಕನಾಗಿರ್ತಕ್ಕಂಥವನು ಹೇಗೆ ರೀತಿ ವರ್ತನೆಯನ್ನು ಮಾಡಬೇಕು, ಯಾವುದನ್ನು ಯಾವ ರೀತಿ ವರ್ತನೆಯನ್ನು ಮಾಡಬಾರದು, ಕಾರ್ಯಾಂಗದ ರಚನೆ ಹೇಗಾಗಬೇಕು, ಕಾರ್ಯಾಂಗದ ಮುಖ್ಯಾಧಿಕಾರಿ ಯಾವ ರೀತಿ ಕೆಲಸ, ಮುಖ್ಯಸ್ಥನು ಯಾವ ರೀತಿ ಕೆಲಸವನ್ನು ಮಾಡಬೇಕು, ಯಾವ ಕೆಲಸಗಳನ್ನು ಮಾಡಬಾರ್ದು, ನ್ಯಾಯಾಂಗ ಯಾವ ರೀತಿ ಇರಬೇಕು, ಅದು ಸ್ವತಂತ್ರ ನ್ಯಾಯಾಂಗ ವ್ಯವಸ್ಥೆಯೇ ಅಥವಾ ಅದು ಕೇವಲ ಒಂದು ಹೆಸರಿಗೆ ಮಾತ್ರ ನ್ಯಾಯಾಂಗ ವ್ಯವಸ್ಥೆಯೇ ಅನ್ನುವ ಒಂದು ಎಲ್ಲ ವಿವರಣೆಗಳನ್ನು ಏನು ಮಾಡಿರಬೇಕು, ಸಂವಿಧಾನದಲ್ಲಿಯೇ ಸ್ಪಷ್ಟಪಡಿಸಿರಬೇಕು. ನಮ್ಮ ಭಾರತದಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆಗಳ ರಚನೆ ಮತ್ತು ಅಧಿಕಾರಗಳ ಬಗ್ಗೆ ಸಂವಿಧಾನ ಸ್ಪಷ್ಟವಾಗಿ ಲಿಖಿತ ರೂಪದಲ್ಲಿ ಇಟ್ಟಿದೆ. ಇನ್ನು ಕಾರ್ಯಾಂಗ ರಚನೆ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕಾರ್ಯಾಂಗದ ಮುಖ್ಯಸ್ಥರ ಹುದ್ದೆ ಯಾವ ರೀತಿಯಲ್ಲಿ, ಯಾವ ಒಂದು ಸ್ಥಾನಮಾನಗಳನ್ನು ಕಾರ್ಯಾಂಗದ ಮುಖ್ಯಸ್ಥರಿಗೆ ಕೊಡಮಾಡಲಾಗಿದೆ, ಅದರಲ್ಲಿ ಕಾರ್ಯಾಂಗದ ನಾಮಮಾತ್ರ ಮುಖ್ಯಸ್ಥರು, ನೈಜ ಕಾರ್ಯಾಂಗದ ಮುಖ್ಯಸ್ಥರು ಯಾವ ರೀತಿ ಕೆಲಸವನ್ನು ಮಾಡ್ತಾರೆ. ಇನ್ನು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಭಾರತದ ಸರ್ವೋಚ್ಚ ನ್ಯಾಯಾಲಯ ಯಾವ ರೀತಿ ರಚನೆ ಆಗ್ತದೆ ಮತ್ತು ಭಾರತದಲ್ಲಿ ಅನೇಕ ಹೈಕೋರ್ಟ್ಗಳು ಏನಿದ್ದಾವೆ, ಆ ಹೈಕೋರ್ಟ್ಗಳು ಯಾವ ರೀತಿ ಕೆಲಸವನ್ನು ನಿರ್ವಹಿಸ್ತವೆ, ಅವು ಹೇಗೆ ರಚನೆ ಆಗ್ತವೆ, ಒಬ್ಬ ನ್ಯಾಯಮೂರ್ತಿಗಳ ಕಾಲ ಕೆಲಸಗಳು ಯಾವುವು, ಅವರ ಕರ್ತವ್ಯಗಳು ಏನು, ಇವೆಲ್ಲ ವಿಷಯಗಳನ್ನು ಸಂವಿಧಾನದಲ್ಲಿ ಸ್ಪಷ್ಟಪಡಿಸಲಾಗಿದೆ. ಅದನ್ನೇ ಸರ್ಕಾರದ ವಿವಿಧ ಅಂಗಗಳ ಬಗ್ಗೆ ವಿವರಣೆಯನ್ನು ಒಂದು ದೇಶದ ಸಂವಿಧಾನ ತಾನು ಸಂವಿಧಾನದಲ್ಲಿಯೇ ಸ್ಪಷ್ಟವಾಗಿ ಹೇಳಿರಬೇಕು. ಅಂಥ ಸಂವಿಧಾನವನ್ನು ನಾವೇನಂತ ಕರಿಬಹುದು? ಒಂದು ಆದರ್ಶ ಸಂವಿಧಾನ ಅಂತೇಳಿ ಕರೀಬಹುದು. ಇನ್ನು ಏಳನೆಯ ವಿಷಯ ಮೂಲಭೂತ ಹಕ್ಕುಗಳು. ಮನುಷ್ಯನ ಪ್ರಾಣವಾಯುಗಳು ಮೂಲಭೂತ ಹಕ್ಕುಗಳು. ಹಕ್ಕುಗಳು ಮನುಷ್ಯನಿಗೆ ಪ್ರಾಣವಾಯು ಇದ್ದಂತೆ. ವ್ಯಕ್ತಿ ತನ್ನ ವ್ಯಕ್ತಿತ್ವವನ್ನು ವಿಕಸನಗೊಳಿಸಿಕೊಳ್ಳಲು ರಾಜ್ಯ ದೊರಕಿಸಿಕೊಟ್ಟಿರುವ ರಾಜ್ಯ ದೊರಕಿಸಿಕೊಟ್ಟಿರುವ ಅವಕಾಶಗಳೇ ಏನಾಗಿದ್ದಾವೆ? ಮೂಲಭೂತ ಹಕ್ಕುಗಳಾಗಿದ್ದಾವೆ. ಆ ರೀತಿ ಮೂಲಭೂತ ಹಕ್ಕುಗಳನ್ನು ಒಂದು ದೇಶವು ತನ್ನ ಸಂವಿಧಾನದಲ್ಲಿಯೇ ಸ್ಪಷ್ಟವಾಗಿ ಸ್ಪಷ್ಟಪಡಿಸಿರಬೇಕು, ಅದಕ್ಕೆ ವಿವರಣೆಗಳನ್ನು ನೀಡಿರಬೇಕು. ನಮ್ಮ ಭಾರತ ದೇಶದಲ್ಲಿ ವಿಧಿ ಸಂಖ್ಯೆ ಹನ್ನೆರಡರಿಂದ ವಿಧಿ ಸಂಖ್ಯೆ ಮೂವತ್ತೈದರವರೆಗೆ ಸಂವಿಧಾನದ ಮೂರನೆಯ ಭಾಗದಲ್ಲಿ ಈ ವಿ ಮೂಲಭೂತ ಹಕ್ಕುಗಳಿಗೆ ವಿವರಣೆಗಳನ್ನು ನೀಡಿದ್ದು ಕೂಡ ಅಲ್ಲದೆ, ಮೂವತ್ತೆರಡನೆಯ ವಿಧಿಯ ಪ್ರಕಾರ ನೀಡಿರುವ ಎಲ್ಲ ಮೂಲಭೂತ ಹಕ್ಕುಗಳಿಗೆ ನ್ಯಾಯಿಕ ರಕ್ಷಣೆಯನ್ನು, ನ್ಯಾಯಾಂಗದ ರಕ್ಷಣೆಯನ್ನು ನೀಡಲಾಗಿದೆ. ಅದೇ ಸಂವಿಧಾನಾತ್ಮಕ ಪರಿಹಾರಗಳ ಹಕ್ಕು ಆಗಿರ್ತದೆ. ಆ ರೀತಿಯ ಒಂದು ವ್ಯವಸ್ಥೆಯನ್ನು ನಮ್ಮ ಭಾರತ ದೇಶದಲ್ಲಿ ಮಾಡಿಕೊಡಲಾಗಿದೆ. ಅದೇ ಅಂಥ ಎಲ್ಲ ವಿಷಯಗಳನ್ನು ಕೂಲಂಕುಷವಾಗಿ ಮೂಲಭೂತ ಹಕ್ಕುಗಳನ್ನು ಯಾವ ರೀತಿ ಕೊಡ್ತಾ ಇದ್ದೇವೆ, ಯಾವ ಹಕ್ಕನ್ನು ಎಷ್ಟೆಷ್ಟರ ಮಟ್ಟಿಗೆ ನಾವು ಅನ್ವಯಿಸ್ಕೊಂಡು ಹೋಗಬಹುದಾಗಿದೆ, ಯಾರಾದರೂ ನಮ್ಮ ಮೂಲಭೂತ ಹಕ್ಕುಗಳನ್ನು ನಾವು ಅನುಭವಿಸ್ಕೊಂಡು ಹೋಗುವಲ್ಲಿ ಯಾರಾದರೂ ಒಂದು ಸಂಘ ಸಂಸ್ಥೆ, ಸರ್ಕಾರದ ಕಾನೂನುಗಳು ಅಥವಾ ಯಾವುದಾದ್ರೂ ವ್ಯಕ್ತಿ ಅಡಿತ ಅಡ್ಡೆ ಅಡಿ ಅಡೆತಡೆಗಳನ್ನು ಸೃಷ್ಟಿ ಮಾಡುತ್ತಿದ್ದರೆ, ನಮ್ಮ ಹಕ್ಕುಗಳನ್ನು ಉಲ್ಲಂಘಿಸುತ್ತಿದ್ದರೆ ನಾವು ಏನು ಮಾಡಬೇಕು ಎನ್ನುವ ವಿವರಣೆಯನ್ನೂ ಕೂಡ ಸಂವಿಧಾನದೊಳಗೆಯೇ ಹೇಳಲಾಗಿದೆ. ಅಂಥ ಒಂದು ಸಂವಿಧಾನ ಆದರ್ಶವಾಗಿರ್ತಕ್ಕಂಥ ಸಂವಿಧಾನ ಆಗಿರ್ತದೆ. ಇನ್ನು ತಿದ್ದುಪಡಿಯ ವಿಧಾನ, ಒಂದು ವೇಳೆ ಒಂದು ಸಂವಿಧಾನವನ್ನು ನಾವು ರಚನೆ ಮಾಡಿಟ್ಕೊಳ್ತಾ ಇದ್ದೇವೆ ಅಂತಂದರೆ ಆ ಸಂವಿಧಾನವು ಶಾಶ್ವತವಾಗಿರ್ತಕ್ಕಂಥ ದಾಖಲೆ ಏನೋ ಸರಿ, ಆದರೆ ಬದಲಾದ ಪರಿಸ್ಥಿತಿಗಳಲ್ಲಿ, ಕಾಲ ಬದಲಾದಂತೆ, ನಮ್ಮ ಅವಶ್ಯಕತೆಗಳು ಬದಲಾದಂತೆ ಮತ್ತು ಆ ಜನರೇಷನಲ್ ಗ್ಯಾಪ್ ಏನಾಗ್ತದೆ, ಆ ಅಭಿವೃದ್ಧಿಯನ್ನು ಹೊಂದುತ್ತಾ ಹೊಂದುತ್ತಾ ಹೋದಂತೆ ನಮಗೆ ಬೇರೆ ಬೇರೆ ವಿಷಯಗಳ ಅವಶ್ಯಕತೆಯೂ ಕೂಡ ಕಂಡುಬರಬಹುದು. ಹಳೆಯ ವಿಷಯಗಳನ್ನು ನಾವು ಬಿಟ್ಟಾಕುವಂಥ ಪರಿಸ್ಥಿತಿಗಳು ಕೂಡ ಬಂದು ಬರಬಹುದು. ಹಳೆಯ ವಿಷಯಗಳು ಈ ಸಂವಿಧಾನವನ್ನು ರಚನೆ ಮಾಡಿಕೊಂಡಂಥ ದಿನಗಳಲ್ಲಿ ಇದ್ದಂಥ ಪರಿಸ್ಥಿತಿಗಳು ಈಗ ಇಲ್ಲ ಇಲ್ಲ. ಅವತ್ತಿನ ಪರಿಸ್ಥಿತಿಗಳು ಬೇರೆ ನಮ್ಮ ದೇಶದಲ್ಲಿ, ಇವತ್ತಿನ ಪರಿಸ್ಥಿತಿಗಳು ಬೇರೆ. ಇಲ್ಲಿಗೆ ಇಪ್ಪತ್ತು ವರ್ಷಗಳ ಹಿಂದೆ ಇದ್ದಂಥ ಪರಿಸ್ಥಿತಿಗಳು ಬೇರೆ, ಈಗ ಇರ್ತಕ್ಕಂಥ ಪರಿಸ್ಥಿತಿಗಳು ಬೇರೆ. ಹಾಗಾಗಿ ಬದಲಾವಣೆಯನ್ನು ನಾವು ಹೊಂದುತ್ತಾ ಹೊಂದುತ್ತಾ ಹೋದಂತೆ, ಅಭಿವೃದ್ಧಿಯನ್ನು ಹೊಂದುತ್ತಾ ಹೊಂದುತ್ತಾ ಹೋದಂತೆ ನಮ್ಮ ಬೈ ಬೇಡಿಕೆಗಳು ಏನಾಗ್ತಾ ಹೋಗ್ತವೆ, ಬದಲಾವಣೆಯನ್ನು ಹೊಂದುತ್ತಾ ಹೋಗ್ತವೆ. ಪ್ರಜೆಗಳ ಅವಶ್ಯಕತೆಗಳು ಬದಲಾವಣೆಗಳಿಗೆ ಒಳಪಡ್ತಾ ಹೋಗ್ತವೆ. ಇಂಥ ಸಂದರ್ಭದಲ್ಲಿ ಆ ಸಂವಿಧಾನವನ್ನು ಯಾವ ರೀತಿ ತಿದ್ದುಪಡಿ ಮಾಡಬೇಕು, ಯಾವ ರೀತಿ ಅದಕ್ಕೆ ತಿದ್ದುಪಡಿಗಳನ್ನು ತರಬೇಕು, ಬದಲಾವಣೆಗಳನ್ನು ತರಬೇಕು, ಕಾನೂನುಗಳನ್ನು ಬದಲಾಯಿಸುವುದು ಹೇಗೆ ಅನ್ನುವುದನ್ನು ಸಂವಿಧಾನದೊಳಗೆಯೇ ಹೇಳಿರಬೇಕು. ಆ ತಿದ್ದುಪಡಿಯ ವಿಧಾನಗಳನ್ನು ಯಾವ ರೀತಿ ತಿದ್ದುಪಡಿಗಳನ್ನು ಮಾಡಬೇಕು ಅಂತೇಳಿ ಕಳೆದ ತರಗತಿನಲ್ಲಿ ನಾವು ಅನಮ್ಯ ಮತ್ತು ನಮ್ಯ ಸಂವಿಧಾನಗಳನ್ನು ಹೇಳ್ತಾ ಇರಬೇಕಾದ್ರೆ ಭಾರತ ದೇಶದಲ್ಲಿ ಯಾವ ರೀತಿ ಆ ಸಂವಿಧಾನವನ್ನು ತಿದ್ದುಪಡಿ ಮಾಡಬೇಕು ಎನ್ನುವುದನ್ನಕ್ಕೆ ಸಂವಿಧಾನದಲ್ಲಿಯೇ ಏನಿದೆ ವಿವರಣೆಗಳು ಇದ್ದಾವೆ. ಅಂಥ ಒಂದು ಸಂವಿಧಾನವನ್ನು, ಯಾವ ಸಂವಿಧಾನವು ತನ್ನ ಸಂವಿಧಾನವನ್ನು ತಿದ್ದುಪಡಿ ಮಾಡುವ ವಿವರವಾದಂಥ ವಿಧಗಳನ್ನು, ವಿಧಾನಗಳನ್ನು ತಾನೇ ಹೇಳಿಕೊಂಡಿರುತ್ತದೆಯೋ ಅಂಥ ಒಂದು ಸಂವಿಧಾನವನ್ನು ನಾವೇನಂತ ಕರಿಬಹುದು? ಆದರ್ಶ ಸಂವಿಧಾನ ಅಂತೇಳಿ ಕರೀಬಹುದು. ಕೊನೆಗೆ ಸ್ವತಂತ್ರ ನ್ಯಾಯಿಕ ವ್ಯವಸ್ಥೆಗೆ ಅವಕಾಶವನ್ನು ಮಾಡಿಕೊಟ್ಟಿರಬೇಕು. ಇಲ್ಲಿ ನ್ಯಾಯಾಂಗದ ಸ್ವಾತಂತ್ರ್ಯತೆ ಅಂತೇಳಿ ಕರೀತಾರೆ. ದಿ ಈ ನ್ಯಾಯಾಂಗದ ಸ್ವಾತಂತ್ರ್ಯತೆ ಅಂತೇಳಿ ಈ ನ್ಯಾಯಾಂಗಕ್ಕೆ ಸ್ವತಂತ್ರವಾದಂಥ ಅವಕಾಶಗಳು ಮತ್ತು ಅಧಿಕಾರಗಳು ಇರಬೇಕು. ಹೇಗೆ? ಒಂದು ನ್ಯಾಯಾಂಗ ತಾನು ಕೆಲಸವನ್ನು ನಿರ್ವಹಣೆಯನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನ್ಯಾಯಾಂಗದ ಕೆಲಸಗಳಲ್ಲಿ ಶಾಸಕಾಂಗ ಮತ್ತು ಕಾರ್ಯಾಂಗಗಳು ಹಸ್ತಕ್ಷೇಪವನ್ನು ಮಾಡದಂತಿರಬೇಕು, ಹಸ್ತಕ್ಷೇಪವನ್ನು ಮಾಡದಂತೆ ಇರಬೇಕು. ಅಂಥ ಒಂದು ಸಂವಿಧಾನವನ್ನು ನ್ಯಾಯಾಂಗವು ತನ್ನ ಕಾರ್ಯಗಳನ್ನು ನಿರ್ವಹಿಸ್ತಿರ್ತಕ್ಕಂಥ ಸಂದರ್ಭದಲ್ಲಿ ಶಾಸಕಾಂಗ ಮತ್ತು ಕಾರ್ಯಾಂಗಗಳು ನ್ಯಾಯಾಂಗದ ಕೆಲಸಗಳಲ್ಲಿ ಹಸ್ತಕ್ಷೇಪವನ್ನು ಮಾಡದೆಯೇ ಸ್ವತಂತ್ರವಾಗಿ ನ್ಯಾಯಾಂಗವು ತನ್ನ ಕೆಲಸಗಳನ್ನು ತಾನೇ ಮಾಡಿಕೊಂಡು ಹೋಗಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಕ್ಕಂಥದ್ದು ಸ್ವತಂತ್ರ ನ್ಯಾಯಿಕ ವ್ಯವಸ್ಥೆ ಆಗಿರ್ತದೆ. ಯಾವುದೇ ಕಾರ್ಯಾಂಗದ ಮುಖ್ಯ ಅಧಿಕಾರಿಯೋ ಶಾಸಕಾಂಗದ ಪ್ರಭಾವಿ ವ್ಯಕ್ತಿಯೋ ತನ್ನ ಪ್ರಭಾವವನ್ನು ಬೀರಿ ನ್ಯಾಯಮೂರ್ತಿಗಳ ಮೇಲೆ ಒತ್ತಡಗಳನ್ನು ಹಾಕಿ, ನ್ಯಾಯಾಂಗದ ಮೇಲೆ ಒತ್ತಡವನ್ನು ಹಾಕಿ ತನ್ನ ಪರವಾಗಿ, ತಮ್ಮರ ಪರ ತಮ್ಮವರ ಪರವಾಗಿ ನ್ಯಾಯ ತೀರ್ಪುಗಳು ಬರುವಂತೆ ನೋಡಿಕೊಳ್ತಕ್ಕಂಥ ಅವಕಾಶಗಳು ನಮ್ಮ ಭಾರತ ದೇಶದಲ್ಲಿ ಇಲ್ಲ. ಯಾಕೆಂದರೆ ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂಥ ನ್ಯಾಯಾಂಗ ಸ್ವತಂತ್ರ ನ್ಯಾಯಾಂಗ ಆಗಿದೆ. ಕಾರ್ಯಾಂಗ ಮತ್ತು ಶಾಸಕಾಂಗಗಳ ಹಸ್ತಕ್ಷೇಪಗಳಿಂದ ಮುಕ್ತವಾಗಿರ್ತಕ್ಕಂಥ ಸ್ವತಂತ್ರ ನ್ಯಾಯಾಂಗ ವ್ಯವಸ್ಥೆಯನ್ನು ನಮ್ಮ ಭಾರತದ ಸಂವಿಧಾನ ದೊರಕಿಸಿಕೊಟ್ಟಿದೆ. ಹೀಗೆ ಇಂತಹ ಸ್ವತಂತ್ರ ನ್ಯಾಯಿಕ ವ್ಯವಸ್ಥೆಗೆ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ಸಂವಿಧಾನ ಏನಾಗಿರ್ತದೆ? ಒಂದು ಆದರ್ಶವಾಗಿರ್ತಕ್ಕಂಥ ಸಂವಿಧಾನ ಆಗಿರ್ತದೆ. ಇಷ್ಟು ಒಂದು ಆದರ್ಶ ಸಂವಿಧಾನ ಒಂದೇ ಇರಬೇಕಾಗಿರ್ತಕ್ಕಂಥ ಅಗತ್ಯ ಅಂಶಗಳು. ಇನ್ನು ಮುಂದಿನ ತರಗತಿನಲ್ಲಿ ಸರ್ಕಾರದ ವಿಧಗಳು, ಅದರಲ್ಲಿ ಪ್ರಜಾಸತ್ತಾತ್ಮಕ ಸರ್ಕಾರಗಳು ಮತ್ತು ಪ್ರಜಾಪ್ರಭುತ್ವವೇತರ ಸರ್ಕಾರಗಳು ಅಥವಾ ಪ್ರಜಾಪ್ರಭುತ್ವ ಸರ್ಕಾರಗಳು ಅಥವಾ ನಿರಂಕುಶ ಪ್ರಭುತ್ವ, ಪ್ರಜಾಸತ್ತಾತ್ಮಕ ಸರ್ಕಾರ ಅಥವಾ ನಿರಂಕುಶ ಪ್ರಭುತ್ವ ಅಂತೇಳಿ ಎರಡು ವಿಧದ ಒಂದು ಸರ್ಕಾರಗಳನ್ನು ನಾವಲ್ಲಿ ನೋಡ್ತಾ ಹೋಗ್ತೇವೆ. ಅದನ್ನು ಮುಂದಿನ ತರಗತಿಯಲ್ಲಿ ನೋಡೋಣ. ಆದರೆ ಸದ್ಯಕ್ಕೆ ಈ ಆದರ್ಶ ಸಂವಿಧಾನದ ಅಗತ್ಯಾಂಶಗಳು ಪರೀಕ್ಷೆಯಲ್ಲಿ ಐದು ಅಂಕಗಳಿಗೆ ಕೇಳ್ತಕ್ಕಂಥ ಪ್ರಶ್ನೆಯಾಗಿ ಇರ್ತದೆ. ಹಾಗಾಗಿ ಸರಿಯಾಗಿ ಇದನ್ನು ನೋಡ್ಕೊಂಡಿರ್ರಿ. ಈ ರೀತಿ ಒಂದರ ಕೆಳಗೆ ಒಂದು ಮೊದಲು ಒಂದು ಸಾರಿ ಪಾಯಿಂಟನ್ನು ಬರೆದ್ಬಿಡ್ರಿ. ಆಮೇಲೆ ಪ್ರತಿಯೊಂದನ್ನು ಏನು ಮಾಡಲಿಕ್ಕೆ ಹೋಗ್ರಿ, ಅದಕ್ಕೆ ಒಂದೊಂದು ವಿವರಣೆಯನ್ನು, ಅರ್ಥ ವಿವರಣೆಯನ್ನು ನೀಡ್ತಾ ಹೋಗ್ರಿ. ನೀವು ಹೆಚ್ಚು ಅಂಕಗಳನ್ನು ಗಳಿಸಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಮುಂದಿನ ತರಗತಿನಲ್ಲಿ ಸರ್ಕಾರದ ವಿಧಗಳ ಬಗ್ಗೆ ಚರ್ಚೆಯನ್ನು ನಾವು ನಡೆಸೋಣ.